ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಹರಿ ಓಂ. ನಿತ್ಯಾನಿತ್ಯ ಜಗದ್ಧಾತ್ರೆ ನಿತ್ಯಾಯ ಜ್ಞಾನಮೂರ್ತಯೇ ಪೂರ್ಣಾನಂದಾಯ ಹರಯೇ ಸರ್ವಯಜ್ಞಭುಜೇ ನಮಃ. ಯಸ್ಮಾದ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರಿಯೋಪಿ ಚ ಜ್ಞಾನಸ್ಫೂರ್ತಿಃ ಸದಾ ತಸ್ಮೈ ಹರಯೇ ಗುರವೇ ನಮಃ. ಓಂ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಾಃ ಮಾಗೃತಃ ಕಸ್ಯ ಸ್ವಿద్ధನಂ. ಓಂ ಅಗ್ನೇನಯಃ ಸುಪತಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜುಹುರಾಣಮೇನೋ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ. ಇದು ಕೊನೆಯ ಮಂತ್ರ, ಉಪನಿಷತ್ತಿನ ಈಶಾವಾಸ್ಯೋಪನಿಷತ್ತಿನ ಕೊನೆಯ ಮಂತ್ರ. ಈ ಮಂತ್ರ ಬರಲಿಕ್ಕೆ ಕಾರಣ ಏನು ಅನ್ನೋದನ್ನ ರಾಯರು ಖಂಡಾರ್ಥದಲ್ಲಿ ಹೇಳ್ತಾರೆ. ಪೀಠಿಕಾ ಭಾಗದ ಖಂಡಾರ್ಥವನ್ನ ನೋಡಿ. ಕೃತ ಶ್ರವಣಾದಿನ ಪುರುಷೇಣ ಸಾಕ್ಷಾತ್ಕಾರಾರ್ಥಂ ಹರೇಹೇ ಪ್ರಾರ್ಥನಂ ಕಾರ್ಯಂ ಇತ್ಯತಃ ತತ್ ಪ್ರಕಾರಂ ಹಿರಣ್ಮಯೇನ ಇತ್ಯಾದಿನ ಉಕ್ತ್ವಾ ಅಧುನಾ ಪ್ರಾಪ್ತ ಸಾಕ್ಷಾತ್ಕಾರೇಣಾಪಿ ಪುಂಸಾ ಮೋಕ್ಷಾರ್ಥಂ ಭಗವದುಪಾಸನಂ ಕಾರ್ಯಂ ಇತಿ ಭಾವೇನ ಅಗ್ನಿಪ್ರತೀಕಸ್ಥ ಭಗವತ್ ಪ್ರಾರ್ಥನಾ ಪ್ರಕಾರಂ ಆಹ ಅಗ್ನ ಇತಿ ಅಂತ. ಅಂದ್ರೆ ಶ್ರವಣಾದಿಗಳನ್ನು ಮಾಡಿರತಕ್ಕಂತಹ ಭಕ್ತ, ಕೃತ ಶ್ರವಣಾದಿನ ಪುರುಷೇಣ, ಶ್ರವಣಾದಿಗಳನ್ನು ಮಾಡಿರತಕ್ಕಂತಹ ಭಕ್ತ ಸಾಕ್ಷಾತ್ಕಾರಾರ್ಥಂ, ಸಾಕ್ಷಾತ್ಕಾರ ಆಗಬೇಕು ಅನ್ನುವಂತಹ ಕಾರಣದಿಂದ ಹರೇಹೇ ಪ್ರಾರ್ಥನಾಂ ಕಾರ್ಯಂ, ಶ್ರೀಹರಿಯ ಪ್ರಾರ್ಥನೆಯನ್ನ ಮಾಡಬೇಕು ಇತ್ಯತಃ ತತ್ ಪ್ರಕಾರಂ. ಅದನ್ನು ಎಲ್ಲಿ ಹೇಳಿದರು? ಹಿಂದೆ ಹೇಳಿದರು, ಹಿರಣ್ಮಯೇನ ಪಾತ್ರೇಣ ಅಂತನ್ನುವಲ್ಲೇ ಹೇಳಿದರು. ಭಗವಂತನ ಪ್ರಾರ್ಥನೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ, ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ಭಗವಂತನ ಪ್ರಾರ್ಥನೆಯನ್ನು ಹೇಗೆ ಮಾಡಬೇಕು ಅನ್ನುವಂತಹ ವಿಷಯವನ್ನು ತಿಳಿಸಿದರು. ಈಗ ಏನು ಮಾಡ್ತಾರೆ? ಅಧುನಾ ಪ್ರಾಪ್ತ ಸಾಕ್ಷಾತ್ಕಾರೇಣಾಪಿ, ಭಗವಂತನ ಸಾಕ್ಷಾತ್ಕಾರವನ್ನು ಹೊಂದಿಯಾದ ಮೇಲೆ ಹಿರಣ್ಮಯೇನ ಪಾತ್ರೇಣ ಅನ್ನುವಂತಹ ಮಂತ್ರಗಳಿಂದ ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಪ್ರಾರ್ಥನೆ ಮಾಡಿದ ಭಕ್ತ, ಅವನಿಗೆ ಭಗವಂತನ ಸಾಕ್ಷಾತ್ಕಾರ ಆಯಿತು. ಭಗವಂತನ ಸಾಕ್ಷಾತ್ಕಾರ ಆದ ಮೇಲೆ ಅವನೇನು ಮಾಡಬೇಕೀಗ? ಪ್ರಾಪ್ತ ಸಾಕ್ಷಾತ್ಕಾರೇಣಾಪಿ ಪುಂಸ ಅಂದ್ರೆ ಆ ಭಕ್ತನು ಮೋಕ್ಷಾರ್ಥಂ ಭಗವದುಪಾಸನಂ ಕಾರ್ಯಂ ಇತಿ. ಅವನೇನು ಮಾಡಬೇಕು ಅಂದರೆ ಅಂತಹ ಭಕ್ತ ಮೋಕ್ಷಕ್ಕೋಸ್ಕರವಾಗಿ ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು. ಪರಮಾತ್ಮನ ಸಾಕ್ಷಾತ್ಕಾರ ಆದಮೇಲೆ ಮೋಕ್ಷ.
ಸಾಕ್ಷಾತ್ಕಾರ ಆದಮೇಲೆ ಮೋಕ್ಷ ಆಗಲಿಕ್ಕೆ ಮಧ್ಯದಲ್ಲಿ ಭಗವಂತನ ಪ್ರಸಾದ ಬೇಕು. ಅದಕ್ಕಾಗಿ ಏನು ಮಾಡಬೇಕು ಅವನು? ಈ ಪ್ರಾರ್ಥನೆಯನ್ನು ಮಾಡಬೇಕು. ಭಗವದ್ ಉಪಾಸನಂ ಕಾರ್ಯಂ ಇತಿ ಭಾವೇನ. ಹಾಗಾದರೆ ಎಲ್ಲಿದು ಅಗ್ನಿ ಪ್ರತೀಕದೊಳಗಿರ್ತಕ್ಕಂತಹ ಭಗವಂತನ ಪ್ರಕಾರವನ್ನು, ಪ್ರಾರ್ಥನಾ ಪ್ರಕಾರವನ್ನು ಹೇಳ್ತಾ ಇದ್ದಾರೆ. ಅಗ್ನಿ ಪ್ರತೀಕಸ್ಥ ಭಗವತ್ ಪ್ರಾರ್ಥನಾ ಪ್ರಕಾರಂ ಆಹ. ಅಗ್ನಿಸ್ಥನಾಗಿರ್ತಕ್ಕಂತಹ ಭಗವಂತನ ಪ್ರಾರ್ಥನೆಯ ಪ್ರಕಾರವನ್ನು ತಿಳಿಸ್ತಾ ಇದ್ದಾರೆ ಅಂತ. ಏನಂತ? ಓಂ ಅಗ್ನೇ ನಯ ಸುಪತಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯನಾ ವಯುನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜುಹುರಾಣಮೇನೋ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ. ಸರಿ, ಈ ಮಂತ್ರದ ಅರ್ಥ ಏನು? ಅಗ್ನೇ ಅಂದ್ರೆ ಅಪ್ರಧಾನವಾಗಿರ್ತಕ್ಕಂತಹ ಈ ಜಗತ್ತಿಗೆ ನಿಯಾಮಕನಾಗಿದ್ದಾನೆ, ಆದ್ದರಿಂದ ಭಗವಂತ ಅಗ್ನಿ. ಅಥವಾ ಅಗ್ನಿ ಒಳಗೆ ಅಗ್ನಿಯಂತರ್ಗತನಾಗಿ ಅಗ್ನಿನಾಮಕನಿದ್ದಾನೆ, ಆದ್ದರಿಂದಲೂ ಭಗವಂತ ಅಗ್ನಿ. ಹೇ ಅಗ್ನೇ ಅಂದ್ರೆ ಅಪ್ರಧಾನವಾಗಿರ್ತಕ್ಕಂತಹ ಜಗತ್ತಿಗೆ ನಿಯಾಮಕನಾಗಿರ್ತಕ್ಕಂತಹ ಭಗವಂತನೇ, ಅಸ್ಮಾನ್ ನಮ್ಮನ್ನ, ಸುಪಥ, ಸುಪಥ ಅಂದ್ರೆ ತಿರುಪತಿ ಒಳಗಿದ್ದ ಸುಪಥ, ಅದರ ಅರ್ಥ ಏನು ಅಂದ್ರೆ ಸುಪಥ ಅನ್ನೋ ಶಬ್ದ ವೈದಿಕ ಶಬ್ದ ಅದು. ನಾವು ತಿರುಪತಿ ಪರಬ್ರಹ್ಮ ಶ್ರೀನಿವಾಸನ ದರ್ಶನಕ್ಕಂತ ಹೋದಾಗ ಸುಪಥ ಮಾರ್ಗದಲ್ಲಿ ಅಂದಾಗ ಈ ಅನುಸಂಧಾನ ಬರಬೇಕು. ಸುಪಥ ಅಂದಾಗ ಈಶಾವಾಸ್ಯೋಪನಿಷತ್ತಿನ ಶಬ್ದ ಅದು, ಅಂದ್ರೆ ವೈದಿಕ ಶಬ್ದ ಅದು. ಸುಪಥ ಅನ್ನೋದು ವೈದಿಕ ಶಬ್ದ. ಸುಪಥ ಅಂದ್ರೆ ಏನು ಅಂತ ಅರ್ಥ ಅಂದ್ರೆ ಪುನರಾವೃತ್ತಿ ರಹಿತವಾಗಿರ್ತಕ್ಕಂತಹ ಮಾರ್ಗ. ಪುನರಾವೃತ್ತಿ ರಹಿತವಾದ ಮಾರ್ಗ ಅಂದ್ರೆ ಮತ್ತೆ ತಿರುಗಾ ಸಂಸಾರಕ್ಕೆ ಬರದೇ ಇರತಕ್ಕಂತಹ ಮಾರ್ಗ, ಅಂದ್ರೆ ಮೋಕ್ಷಕ್ಕೆ ಹೋಗುವ ಮಾರ್ಗ ಅಂತ ಅರ್ಥ. ಎಷ್ಟು ಚಂದ ಹೆಸರಿಟ್ಟಾರ ಪರಬ್ರಹ್ಮನ ಶ್ರೀನಿವಾಸನ ದರ್ಶನಕ್ಕೆ ಹೋಗ್ಲಿಕ್ಕೆ ಸುಪಥ ಅಂತ ಅನ್ನೋದೇನೋ ಒಂದು ಸುಪಥಂ, ಅದು ಸುಪಥಂ ಅಂತ ಇಟ್ಟಾರಷ್ಟೇ. ಈ ಸುಪಥ ಮಾರ್ಗ ಏನದ ಇದು? ಸುಪಥ ಮಾರ್ಗ ಅಂದ್ರೆ ಮೋಕ್ಷ ಮಾರ್ಗ ಅಂತ ಅರ್ಥ. ಮೋಕ್ಷಕ್ಕೆ ಹೋಗ್ಲಿಕ್ಕೆ ಏನು ದಾರಿ ಏನೋ ಆ ದಾರಿ ಅಂತ ಅರ್ಥ. ಶ್ರೀನಿವಾಸನ ದರ್ಶನ ಮಾಡ್ಕೊಂಡ್ರು ಮೋಕ್ಷನೇ. ಶ್ರೀನಿವಾಸ ಪರಬ್ರಹ್ಮ ಅಂತ ತಿಳ್ಕೊಂಡು ನೋಡಿದಾಗ ಏನು ಬೆಳ್ಳಿ, ಏನು ಬಂಗಾರ, ಏನು ಜನರು ಅಂದ್ರೆ ಏನು ಬೆಳ್ಳಿ, ಏನು ಬಂಗಾರ, ಏನು ಜನರು ಆಗ್ತದೆ ಅಷ್ಟೇ. ಅದು ಪರಬ್ರಹ್ಮನ ಸಾಕ್ಷಾತ್ ಸನ್ನಿಧಾನ ಅಂತ ನೋಡಿದಾಗ ಅಲ್ಲಿ ಪರಮಾತ್ಮನನ್ನ, ಆ ಶ್ರೀನಿವಾಸನನ್ನ ಆ ರೀತಿಯಾಗಿ ಕಂಡ್ರೆ ಖಂಡಿತ ಮೋಕ್ಷ ಅದು. ಅದನ್ನ ಹೇಳಿಕತ್ತದ ಈ ಉಪನಿಷತ್ತು. ಏನಂತ ಹೇಳಿಕತ್ತದ? ಸುಪಥ ಅಂದ್ರೆ ಪುನರಾವೃತ್ತಿ ರಹಿತವಾಗಿರ್ತಕ್ಕಂತಹ ಮಾರ್ಗ, ಅರ್ಚಿರಾದಿ ಮಾರ್ಗಗಳೇನಿವೆಯೋ ಆ ಅರ್ಚಿರಾದಿ ಮಾರ್ಗಗಳಿಂದ ರಾಯೇ ಮೋಕ್ಷಕ್ಕೋಸ್ಕರವಾಗಿ ನಯ ನಮ್ಮನ್ನು ಕರೆದುಕೊಂಡು ಹೋಗು. ಹೇ ದೇವಾ, ಹೇ ಪರಮಾತ್ಮನೇ, ವಿಶ್ವಾನಿ ನಾವು ಸಂಪಾದನೆ ಮಾಡಿರತಕ್ಕಂತಹ ಏನು ವಯುನಾನಿ ಜ್ಞಾನಗಳನ್ನು, ವಯುನಾನಿ, ವಯುನ ಅಂದ್ರೆ ಜ್ಞಾನ, ವಯುನಾನಿ ಅಂದ್ರೆ ಜ್ಞಾನಗಳನ್ನು ನಮ್ಮ ಅನೇಕ ಅನಂತ ಅನಂತ ಜನ್ಮಗಳಿಂದ ನಾವೇನು ಸಂಪಾದನೆ ಮಾಡಿದ್ದೇವೆ, ಆ ಸಂಪಾದನೆ ಮಾಡಿದ ಜ್ಞಾನಗಳನ್ನು ಭವಾನ್ ನೀನು ವಿದ್ವಾನ್ ತಿಳಿದವನೇ ಆಗಿದ್ದೀಯಾ. ನಾ ಏನು ಹೇಳಬೇಕಾಗಿಲ್ಲ. ಒಂದನೇ ಜನ್ಮದಲ್ಲಿ ಇಷ್ಟು ವಿದ್ಯಾ, ಎರಡನೇ ಜನ್ಮದಲ್ಲಿ ಇಷ್ಟು ವಿದ್ಯಾ, ಮೂರನೇ ಜನ್ಮದಲ್ಲಿ ಇಷ್ಟು ವಿದ್ಯಾ, ಅಪರೋಕ್ಷ ಜ್ಞಾನ ಬಂದಾಗ ಇಷ್ಟು ಜ್ಞಾನ, ಏನು ಹೇಳಬೇಕಾಗಿಲ್ಲ. ಈಗ ನನಗೆ ಗೊತ್ತಿಲ್ಲ ಜನ್ಮಾಂತರಗಳಲ್ಲಿ ಎಷ್ಟು ಎಷ್ಟು ವಿದ್ಯಾ ಸಂಪಾದನೆ ಮಾಡಿದ್ದೇನೆ, ಎಷ್ಟು ಜ್ಞಾನ ಸಂಪಾದನೆ ಮಾಡಿದ್ದೇನೆ, ಈ ಜನ್ಮದಲ್ಲಿ ಎಷ್ಟು ವಿದ್ಯೆಯನ್ನು ಸಂಪಾದನೆ ಮಾಡಿದ್ದೇನೆ ನನಗೆ ಗೊತ್ತಿಲ್ಲ. ಭಾಳ ಅಂದರೆ ಈ ಜನ್ಮದ್ದೊಂದೇನೋ ಗೊತ್ತಿರಬಹುದು, ಜನ್ಮ ಜನ್ಮಾಂತರಗಳದ್ದು ಗೊತ್ತಿಲ್ಲ. ಆದರೆ ಅಪರೋಕ್ಷ ಜ್ಞಾನ ಬಂದಾಗ ನನಗೆ ಮನಸ್ಸು ಮಾಡಿದರೆ ತಿಳಿಬಹುದು. ನನಗೆ ಅಪರೋಕ್ಷ ಅಪರೋಕ್ಷ ಜ್ಞಾನ ಬಂತು ಅಂತಾದರೆ ತಕ್ಕ ಮಟ್ಟಿಗೆ ಯಾವ ಜನ್ಮದಲ್ಲಿ ನನಗೆ ಜ್ಞಾನ ಪರಿಪೂರ್ಣವಾಗಿ ಆಯಿತು, ಅಪರೋಕ್ಷ ಜ್ಞಾನ ಅಲ್ಲ, ಮಿಕ್ಕ ಜ್ಞಾನ, ಹರಿಸರ್ವೋತ್ತಮತ್ವ ವಾಯುಜೀವೋತ್ತಮತ್ವಾದಿ ಅಂದರೆ ಮೋಕ್ಷಕ್ಕೆ ಕಾರಣೀಭೂತವಾದ ಜ್ಞಾನ ಏನಿದೆ, ಯಾವ ಜನ್ಮದಲ್ಲಿ ಪ್ರಾರಂಭ ಆಯಿತು, ಯಾವ ಜನ್ಮದಲ್ಲಿ ಮುಕ್ತಾಯವಾಗಿದೆ ಅನ್ನೋದನ್ನು ತಿಳಿಬಹುದು. ನನಗೆ ಅಪರೋಕ್ಷ ಜ್ಞಾನ ಬಂದಾಗ ಅದೂ ಕೂಡ ಪೂರ್ತಿಯಾಗಿ ತಿಳಿತನೋ ಇಲ್ಲೋ ಹರಿಚಿತ್ತ. ಆದರೆ ಭಗವಂತನಿಗೆ ಮಾತ್ರ ಸಮಗ್ರವಾಗಿ ಗೊತ್ತು, ಸಮಗ್ರವಾಗಿ ಗೊತ್ತು ಎಷ್ಟು ಜನ್ಮಗಳು, ಎಷ್ಟು ಜನ್ಮಗಳಲ್ಲಿ ಸಾಧನೆ ಮಾಡಲಿಕ್ಕೆ ಅಂತ ತೊಡಗಿದ್ದು, ತೊಡಗಿದಾಗ ಬಂದ ವಿಘ್ನಗಳು, ಮಧ್ಯದಲ್ಲಿ ಬಿಟ್ಟದ್ದು, ಮತ್ತೆ ತಿರುಗಾ ಮುಂದಿನ ಜನ್ಮಗಳಲ್ಲಿ ಮುಂದೆ ವರೆಸದ್ದು, ಅಷ್ಟರೊಳಗೆ ಈ ಜನ್ಮದಿಂದ ಆ ಜನ್ಮಕ್ಕೆ, ಅಂದರೆ ಈ ಜ್ಞಾನ ಮಾರ್ಗದ ಜನ್ಮದಿಂದ ಆ ಜ್ಞಾನದ ಮಾರ್ಗ ಮಾರ್ಗಕ್ಕೆ ಬರಬೇಕಾದ್ರೆ ನಡುವೆ ಎಷ್ಟು ಜನ್ಮಗಳು ಕಳಿತೋ ಅದು ಭಗವಂತನಿಗೆ ಗೊತ್ತು, ನಮಗೆ ಗೊತ್ತಿಲ್ಲ. ಹೋದ ಜನ್ಮದಲ್ಲಿ ನಾವು ಬ್ರಾಹ್ಮಣರೇ ಆಗಿದ್ವಾ ಮಾಧ್ವರೇ ಆಗಿದ್ವಾ ಗೊತ್ತಿಲ್ಲ. ಈ ಜನ್ಮದಲ್ಲಿ ಬ್ರಾಹ್ಮಣರು ಮಾಧ್ವರಾಗಿದ್ದಂತೂ ಸತ್ಯ. ಮುಂದಿನ ಜನ್ಮದಲ್ಲಿ ಮತ್ತೆ ಬ್ರಾಹ್ಮಣ ಮಾಧ್ವರಾಗಿ ಆಗ್ತೇವೋ ಇಲ್ಲೋ ಗೊತ್ತಿಲ್ಲ. ಮುಂದೆ ನಾವು ಎಷ್ಟೋ ಜನ್ಮಗಳನ್ನು ಕಳೆದ ಮೇಲೆ ಮತ್ತೆ ಮಾಧ್ವರಾಗಿ ಹುಟ್ಟಬಹುದು, ಬ್ರಾಹ್ಮಣರಾಗಿ ಮಾಧ್ವರಾಗಿ ಹುಟ್ಟಬಹುದು. ಹುಟ್ಟುತ್ತೇವೆ ಅಂತ ಪಾಸಿಟಿವ್ ಆಗಿ ಇಟ್ಕೊಳ್ಳೋಣ, ಸರಿ, ಹುಟ್ಟುತ್ತೇವೆ. ಹಾಗಾದರೆ ಈ ಜನ್ಮದಿಂದ ಆ ಜನ್ಮ, ಈ ಮಾಧ್ವ ಜನ್ಮದಿಂದ ಆ ಮಾಧ್ವ ಜನ್ಮಕ್ಕೆ ಬರಬೇಕಾದ್ರೆ ಮಧ್ಯದಲ್ಲಿ ಎಷ್ಟು ಜನ್ಮಗಳು ಕಳೆದು ಹೋಗ್ತವೆ ಗೊತ್ತಿಲ್ಲ. ಹಿಂದೆ ಎಷ್ಟು ಜನ್ಮಗಳ ಹಿಂದೆ ಮಾಧ್ವ ಜನ್ಮ ಬಂದಿತ್ತು, ತಿರ್ಗಾ ಈಗ ಬಂತು, ಮಧ್ಯದಲ್ಲಿ ಎಷ್ಟು ಜನ್ಮಗಳು ಕಳೆದು ಹೋಯಿತು.
ಗೊತ್ತಿಲ್ಲ. ಅದೆಲ್ಲ ನಿನಗೆ ಗೊತ್ತು ಅಂತದು ಉಪನಿಷತ್ತು. ಹೇ ದೇವಾ, ಹೇ ಪರಮಾತ್ಮನೇ, ವಿಶ್ವಾನಿ ನಾವು ಸಂಪಾದನೆ ಮಾಡಿರತಕ್ಕಂತಹ ಸಮಸ್ತವಾಗಿರ್ತಕ್ಕಂತಹ, ಅಂದರೆ ಜನ್ಮ ಜನ್ಮಾಂತರಗಳಲ್ಲಿ ಎಷ್ಟು ಜನ್ಮಗಳು ಕಳೆದಿರ್ತಾವೋ ಏನೋ ಗೊತ್ತಿಲ್ಲ, ಅಷ್ಟೆಲ್ಲ ಜನ್ಮಗಳಲ್ಲಿ ನಾವು ಸಂಪಾದನೆ ಮಾಡಿರ್ತಕ್ಕಂತಹ ಜ್ಞಾನ ನಮಗೆ ಗೊತ್ತಿಲ್ಲ. ವಯುನಾನಿ, ಆ ಜ್ಞಾನಗಳೇನಿವೆಯೋ ಆ ಜ್ಞಾನಗಳನ್ನು ನಾವು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಭವಾನ್ ನೀನು ಮಾತ್ರ ವಿದ್ವಾನ್ ತಿಳಿದಿರುತ್ತೀ. ಯಾಕೆ ನಾವು ತಿಳಿದಿರಂಗಿಲ್ಲ? ನಾವು ಸಣ್ಣವರಿದ್ದೀವಿ, ನಮ್ಮ ತಿಳುವಳಿಕೆನೇ ಕಡಿಮೆ. ತಿಳುವಳಿಕೆ ಕಡಿಮೆ ಇದ್ದವ್ರು ಮಾತ್ರ ಕಡಿಮೆ ಇದ್ದದ್ದೇ ಬರ್ತದೆ. ಅಪ್ಪ ಭಗವಂತ, ಅಸ್ಮಾನು ನಮ್ಮನ್ನ ಜುಹುರಾಣಂ ಅತ್ಯಲ್ಪರನ್ನಾಗಿಸಿರತಕ್ಕಂತಹ ಏನಹ ಈ ಪ್ರಾರಬ್ಧ ಪಾಪವನ್ನ, ಅಂದರೆ ಪ್ರಾರಬ್ಧ ಕರ್ಮ ಒಂದಿರ್ತದೆ, ಸಂಚಿತ ಕರ್ಮ, ಆಗಾಮಿ ಕರ್ಮ, ಅಪರೋಕ್ಷ ಜ್ಞಾನಾನಂತರದಲ್ಲಿ ಹೋಗ್ತದೆ. ಪ್ರಾರಬ್ಧ ಕರ್ಮ ಅನುಭವಿಸಲೇಬೇಕು, ಯಾರನ್ನೂ ಬಿಟ್ಟದ್ದಲ್ಲ ಪ್ರಾರಬ್ಧ ಕರ್ಮ. ಅದು ಭಗವಂತನ ಪ್ರಸಾದದಿಂದ ಪ್ರಾರಬ್ಧ ಕರ್ಮ ಭೋಗಿಸಲೇಬೇಕು. ಪರ್ಸಂಟೇಜ್ ವೇರಿಯೇಷನ್ ಆಗೋದು ಕೂಡ ಭಗವಂತನ ಪ್ರಸಾದದಿಂದಲೇ ಆಗೋದು ವಿನಃ ಬೇರೆ ಇದರಿಂದ ಅಲ್ಲ. ಆದ್ದರಿಂದಾಗಿ ಯಾಕೆ ನಾವು ಸಣ್ಣವರಾಗ್ತೀವಿ? ನಮ್ಮ ಪ್ರಾರಬ್ಧ ಕರ್ಮಗಳೇ ನಮ್ಮನ್ನು ಸಣ್ಣವರನ್ನಾಗಿಸ್ತದೆ. ಜುಹುರಾಣಂ ಅಂದ್ರೆ ಅಲ್ಪರನ್ನಾಗಿಸಿರ್ತಕ್ಕಂತಹ ಏನಹ ಈ ಪ್ರಾರಬ್ಧ ಪಾಪ ಏನಿದೆ ಇದನ್ನ ನೀನೇನು ಮಾಡಬೇಕು ಅಂದರೆ ಅಸ್ಮತ್ ನಮ್ಮಗಳ ದೆಸೆಯಿಂದ ಯುಯೋಧಿ ಬಿಡಿಸು. ಪ್ರಾರಬ್ಧ ಕರ್ಮ ಇಷ್ಟು ಕೆಟ್ಟಿರ್ತದಂದ್ರೆ ಎಲ್ಲ ಶಾಸ್ತ್ರಗಳನ್ನು ಓದಿರ್ತಾರೆ, ತಿಳಿದಿರ್ತಾರೆ, ಹಿಂಗೆ ಮಾಡಬೇಕು ಅಂತ ಗೊತ್ತಿರ್ತದೆ, ಮಾಡಿಸ್ಲಿಕ್ಕೆ ಕೊಡುವುದಿಲ್ಲ. ನಾನು ಹೀಗೇ ಮಾಡಬೇಕು ಅಂತ ಸಂಕಲ್ಪ ಮಾಡ್ತೀನಿ, ಮಾಡಬೇಕು ಅಂತ ಮನಸ್ಸೂ ಇರ್ತದೆ, ಬಿಡಬೇಕು ಅಂತನೋ ಮನಸ್ಸು ಇರುವುದಿಲ್ಲ, ಮಾಡಬೇಕು ಅಂತಲೇ ಮನಸ್ಸು ಇರ್ತದೆ. ಆದರೆ ತಪ್ಪಿ ಆ ತಪ್ಪನ್ನು ಮಾಡಿಸೇ ಬಿಡ್ತದೆ. ನನ್ನ ಮನಸ್ಸಿರುವುದಿಲ್ಲ, ಆ ತಪ್ಪು ಮಾಡಬೇಕು ಅಂತ ನನಗೆ ಮನಸ್ಸಿರುವುದಿಲ್ಲ, ಏನೋ ಪ್ರಚೋದನೆಯಾಗಿ ಆ ತಪ್ಪನ್ನು ಅದು ತಪ್ಪು ಅಂತ ತಿಳಿದೇ ನಾನು ಮಾಡ್ತೀನಿ, ಮಾಡಬಾರದು ಅಂತ ಮನಸ್ಸಿದ್ದೂ ಮಾಡ್ತೀನಿ. ಇದು ಎಲ್ಲರ ಅನುಭವಕ್ಕದ. ನಾನು ಅಂತ ನಾ ಹೇಳಿಕತ್ತೀನಿ ಅಂದ್ರೆ ಭೀಮಸೇನಾಚಾರ್ಯ ಹಿಂಗಾಗ್ಲಿಕತ್ತದ ಅಂತ ತಿಳ್ಕೊಳ್ಳೋದಲ್ಲ. ನಾನು ಅನ್ನೋದ್ರಿಂದ ಎಲ್ಲರೂ ಬಂದ್ರು ಅದರೊಳಗೆ. ಎಲ್ಲರೂ ಹೆಂಗೆ ಬಂದರು ಅಂದರೆ ಇದನ್ನು ನೀವು ಅಪ್ಲೈ ಮಾಡ್ಕೋರಿ ಅಂತ ನಾನು ನಾನು ಅಂದಿರ್ತೀನಿ. ನನಗೆ ನಾ ಅಪ್ಲೈ ಮಾಡ್ಕೊಂಡಂಗೆ ನಿಮಗೆ ನೀವು ಅಪ್ಲೈ ಮಾಡ್ಕೋರಿ ಅಂತ ಹೇಳಿಕ್ಕೆ ನಾನು ಅಂದಿರ್ತೇನೆ ಅಷ್ಟೇ. ಪ್ರತಿಯೊಬ್ಬರ ಅನುಭವ ಅದು ತಪ್ಪು ಅಂತ ಗೊತ್ತಿದೆ, ಅದನ್ನು ಮಾಡಬಾರದು ಅಂತ ಮನಸ್ಸಿದೆ, ಆದರೂ ಕೂಡ ಆ ತಪ್ಪನ್ನು ಎದರಿಂದಲೋ ಪ್ರಚೋದಿತರಾಗಿ, ಅದು ಕಾಲದಿಂದ ಪ್ರಚೋದನೆ ಆಗ್ತದೋ, ಸಂದರ್ಭಕ್ಕನುಗುಣವಾಗಿ ಪ್ರಚೋದನೆ ಆಗ್ತದೋ, ಕೆಲವೊಮ್ಮೆ ತಿಳಿಯುವುದನ್ನೇ ಇಲ್ಲೋ, ಫುಲ್ ಬ್ಲ್ಯಾಂಕ್ ಆಗಿಬಿಡ್ತದ ಮೈಂಡು, ಸರಿ ತಪ್ಪು ಅಂತ ತಿಳಿಲಾರ್ದಷ್ಟು ಪೂರ್ತಿ ಬ್ಲ್ಯಾಂಕ್ ಆಗಿ ಮನುಷ್ಯ ತಪ್ಪು ಮಾಡ್ತಾನ ಅಂತೂ ತಪ್ಪಾಗೋದು ಸತ್ಯ.
ಆ ತಪ್ಪು ಮಾಡಿದ್ದನ್ನು ಒಂದೇ ನೋಡ್ತದೆ ಸೊಸೈಟಿ. ಯಾಕೆ ತಪ್ಪಾಯಿತು ಅಂತ ಈ ಹಿನ್ನೆಲೆ ಏನದ ಅದನ್ನು ನೋಡಂಗಿಲ್ಲ. ಆ ಹಿನ್ನೆಲೆ ಭಗವಂತನಿಗೆ ಮಾತ್ರ ಗೊತ್ತದ. ಅದು ಪ್ರಾರಬ್ಧ ಕರ್ಮದಿಂದ ಅಂತಹ ತಪ್ಪುಗಳನ್ನು ಭಗವಂತ ಮಾಡಿಸ್ತಾನೆ. ಭೋಗವೂ ಕೂಡ ಅಷ್ಟೇ, ಸುಖಭೋಗವೂ ಕೂಡ ಅಷ್ಟೇ. ಈ ಸುಖಭೋಗ ನನಗೆ ಬೇಡ ಅಂತ ನಾನು ಎಷ್ಟೇ ಶತಪ್ರಯತ್ನ ಮಾಡಿದರೂ ಆ ಸುಖಭೋಗ ಬಿಡುವುದೇ ಇಲ್ಲ, ನನ್ನ ಬೆನ್ನತ್ತಿಯೇ ಬರ್ತದೆ. ಹೇಗೆ ದುಃಖ ಭೋಗಗಳು ಬರ್ತಾವೋ ಹಾಗೆ ಸುಖಭೋಗಗಳೂ ಬರ್ತಾವೆ, ನಮ್ಮನ್ನು ಬಿಟ್ಟು ಇರುವುದಿಲ್ಲ ಅವು. ಅದೇ ಪ್ರಾರಬ್ಧ. ಶ್ರೀಪಾದರಾಜರ ಕಥೆಯನ್ನು ಕೇಳ್ತೀವಲ್ಲ, ಶ್ರೀಪಾದರಾಜರು ಎಲ್ಲೇ ಅವರ ಶಿಷ್ಯರು ಭಿಕ್ಷೆ ಕೇಳಲಿಕ್ಕೆ ಅಂತ ಹೋದರು ಅಂದ್ರೆ ಅರವತ್ತ ನಾಲ್ಕು ತರಹದ ಭಕ್ಷ್ಯಭೋಜ್ಯಗಳು ಅವರ ಭಿಕ್ಷೆಗೆ ಬರ್ತಿತ್ತು. ಅವರ ಸಮಕಾಲೀನರಾಗಿರ್ತಕ್ಕಂತಹ ಶ್ರೀಮದ್ ಉತ್ತರಾದಿ ಮಠಾಧೀಶರು ರಘುನಾಥ ತೀರ್ಥರು ಕೇಳಲಿಕ್ಕೆ ಅಂತ ಹೋದ್ರೆ, ಅವರ ಶಿಷ್ಯರು ಭಿಕ್ಷೆ ಕೇಳಲಿಕ್ಕೆ ಅಂತ ಹೋದ್ರೆ ಜೋಳದ ನುಚ್ಚೇ ಬರ್ಬೇಕು ಅವ್ರಿಗೆ. ಒಂದ್ಸರಿ ಓಣಿ ಬದಲಾವಣೆ ಮಾಡಿದ್ರಂತ, ನೀವು ಹೋದ್ರೆ ಹಿಂಗೆ ಬರ್ತದ, ನಾವು ಹೋದ್ರೆ ಹಿಂಗೆ ಬರ್ತದ, ಹಂಗಾರೆ ಒಂದ್ಸರಿ ಬದಲಾವಣೆ ಮಾಡೋಣ ಅಂತ. ಇಬ್ರಿಗೂ ಏನು ವೈರಾಗ್ಯನೇ, ಶ್ರೀಪಾದರಾಜರಿಗೂ ವೈರಾಗ್ಯ, ಉತ್ತರಾದಿ ಮಠಾಧೀಶರಿಗೂ ವೈರಾಗ್ಯ. ಬರೇ ಕೌಪಿನ ತ ತಳ್ಳನೆ ಬಟ್ಟಿ ಒಳಗಿರ್ತಕ್ಕಂತಹ ಮಹನೀಯರವರು, ಅವರು ರಾಜಭೋಗದೊಳಗೂ ಇರುವಂಥವರು ಅಲ್ಲ ಮಹಾನುಭಾವರು. ವೈರಾಗ್ಯ ಅಂದ್ರೆ ವೈರಾಗ್ಯ, ಯಾವುದ್ರದ್ದು ಅಗತ್ಯತೆ ಇಲ್ಲ. ಅಂದ್ರೆ ಭಗವಂತನ ಮಹಿಮೆ ಏನು ಅಂತ ತೋರಿಸಲಿಕ್ಕೆ ಅಂತ ಅವರು ಮಾಡಿದ ಒಂದು ನಟನೆ ಅಷ್ಟೇ. ಶ್ರೀಪಾದರಾಜರು ಅಂದರು, ಈ ಸರಿ ನಮ್ಮ ಓಣಿಯೊಳಗೆ ನಿಮ್ಮ ಶಿಷ್ಯ ಹೋಗಲಿ, ನಿಮ್ಮ ಓಣಿಯೊಳಗೆ ನಮ್ಮ ಶಿಷ್ಯ ಹೋಗಲಿ, ಹೀಗೆ ವ್ಯತ್ಯಾಸ ಮಾಡೋಣ ಅಂತ. ನಮ್ಮ ಓಣಿಯೊಳಗೆ ನಿಮ್ಮ ಶಿಷ್ಯ ಹೋಗಲಿ, ನಿಮ್ಮ ಓಣಿಯೊಳಗೆ ನಮ್ಮ ಶಿಷ್ಯ ಹೋಗಲಿ, ಭಿಕ್ಷೆ ಕೇಳಬೇಕು. ಅವಾಗ ಭಿಕ್ಷೆ ಕೇಳ್ಕೊಂಬರೋದಿರ್ತಿತ್ತು. ಹಿಂಗಿರಲಿಲ್ಲ, ಆಗಿನ ವ್ಯವಸ್ಥೆ ಬೇರೆ ಇತ್ತು. ರಘುತ್ತಮ ತೀರ್ಥರಿಂದ ಇದು ಬದಲಾವಣೆ ಆಯಿತು. ಇರಲಿ ಸರಿ, ಹಂಗೆ ಹೋಗ್ರಿ ಅಂತ ಕಳಿಸಿದ್ರಂತ. ಕಳಿಸಿದಾಗ ಅವತ್ತು ಏನು ಉಲ್ಟಾ ಆಗಿತ್ತು ಅಂದ್ರೆ, ರಘುನಾಥ ತೀರ್ಥರ ಕಡೆಗೆ ಯಾರು ಹೋಗಬೇಕಾಗಿತ್ತಲ್ಲ, ಶ್ರೀಪಾದರಾಜರ ಶಿಷ್ಯರು ಹೋದ್ರಲ್ಲ, ಅಲ್ಲೇ ಅವತ್ತೇನೋ ಕಾರ್ಯಕ್ರಮ ಇದ್ದು ಊರ್ ಮಂದಿಗೆಲ್ಲ ಊಟಕ್ಕೆ ಹೇಳಿದ್ದಕ್ಕೆ ಮತ್ತೆ ಪಂಚಭಕ್ಷ ಪರಮಾನ್ನ ಆಗಿತ್ತು. ಎಲ್ಲರೂ ಅಲ್ಲೇ ಊಟಕ್ಕೆ ಬಂದಿದ್ದರಿಂದ ಈ ಓಣಿ ಒಳಗೆ ಯಾರೂ ಇಲ್ಲ, ಮತ್ತೆ ಇವ್ರಿಗೆ ನುಚ್ಚು ಗಂಜಿನೇ ಬಂದಿತ್ತಂತ. ಅರ್ಥ ಆಯ್ತಾ? ಅಂದ್ರೆ ತಾತ್ಪರ್ಯ ಏನು ಅಂದ್ರೆ, ಯಾರು ಯಾವುದನ್ನ ಎಷ್ಟು ಭೋಗ ಮಾಡಬೇಕೋ ಅಷ್ಟು ಭೋಗ ಮಾಡಿಸಿಯೇ ತೀರ್ಥನ ಭಗವಂತ. ನರಹರಿ ತೀರ್ಥರಿಗೆ ಸಾಮ್ರಾಜ್ಯ ಆಳಬೇಕು ಅಂತ ಇಲ್ಲವೇ ಇಲ್ಲ. ಆಚಾರ್ಯರು ಹೇಳಿದರು, ಶ್ರೀಮದಾಚಾರ್ಯರು, ರಾಜರಾಗುವ ಯೋಗ ಇದೆ, ಅದನ್ನು ಮುಗಿಸ್ಕೊಂಡು ಬಂದು ಪೀಠವನ್ನ ಆಡ್ರಿ, ನಾನು ನಿಮಗೆ ಸನ್ಯಾಸ ಕೊಡ್ತೀನಿ, ಈಗ ಸದ್ಯಕ್ಕೆ ಬೇಡ ಅಂತ ಹೇಳಿದರು ಆಚಾರ್ಯರು. ನರಹರಿ ತೀರ್ಥರು ಅಂದ್ರೆ ಬೇಡ, ಅದು ಬೇಡ ಅಂದ್ರೆ ಬಿಟ್ಟು ಬಂದೀನಿ ನಾನು ಅಂತ ಹೇಳಿದರು. ಈಗ ಮಂತ್ರಿ, ಮಂತ್ರಿನೇ ಇದ್ರು ಅವರು.
ಹಾ, ಹಿಂಗಾಗಿ ಅದು ಬೇಡ, ಈ ಈ ರಾಜ್ಯದ್ದು ಈ ಸುಖಭೋಗಗಳು ನನಗೆ ಬೇಡ, ನೀವು ಬೇಡ ಅಂದ್ರೂ ಬಿಡುದಿಲ್ಲ ಅಂತಾರೆ ಆಚಾರ್ಯರು. ನೀವು ಸನ್ಯಾಸಿಗಳಾದರೂ ಬಿಡುದಿಲ್ಲ ನಿಮ್ಮನ್ನ ಅಂತಾರೆ ಅವರು. ಕೊನೆಗೇನಾಯ್ತದು, ಸನ್ಯಾಸ ತಗೊಂಡ್ರೂ ಕೂಡ ಇವರಿದ್ದಲ್ಲೇ ಗುಹಾಕ್ಕೆ ಹೋಗಿ ಆನಿ ಮಾಲಿ ಹಾಕಿ ಇವರನ್ನೇ ರಾಜರನ್ನಾಗಿ ಮಾಡುತ್ತೆ, ನರಹರಿ ತೀರ್ಥರನ್ನೇ. ಅದು ಹೆಂಗಿರ್ತದ ಅದು? ಅದು ಸುಖ ಪ್ರಾರಬ್ಧ ಇರಲಿ ದುಃಖ ಪ್ರಾರಬ್ಧ ಇರಲಿ, ಅದು ಬಿಡುವುದಿಲ್ಲ. ನಮಗೆ ಬೇಕು ಅಂದರೂ ಬಿಡುವುದಿಲ್ಲ, ಬೇಡ ಅಂದರೂ ಬಿಡುವುದಿಲ್ಲ. ಅದು ನಮ್ಮನ್ನು ಬೆನ್ನು ಹತ್ತಿ ಬರೋದು, ಬೆನ್ನು ಹತ್ತಿ ಬರೋದೇ. ಒಳ್ಳೆ ಕರ್ಮಗಳಾಗಿದ್ದರೆ ನಾ ಏನು ಲೌಕಿಕ ಹೋಗಬೇಕು ಅಂತ ಮಾಡಿದ್ದೆ, ಶಾಸ್ತ್ರಕ್ಕೆ ಬಂದೆ, ಒಳ್ಳೆಯದು, ಅಪಪ್ರಚಾರ ಆಗುವುದಿಲ್ಲ. ನಾನು ಲೌಕಿಕ ಲೌಕಿಕ ಶಿಕ್ಷಣದಲ್ಲಿ ಬಹಳ ಮುಂದೆ ಹೋಗಬೇಕು ನಾನು ಅಂತ ಬಯಸಿರ್ತೀನಿ, ಶಾಸ್ತ್ರದಲ್ಲಿ ಬಹಳ ಮುಂದೆ ಹೋಗ್ಬಿಡ್ತೀನಿ. ಇಂಥ ಉದಾಹರಣೆಗಳು ಬೇಕಾದಷ್ಟು. ಅದರಿಂದ ಮರ್ಯಾದೆ ಹೋಗುವುದಿಲ್ಲ. ಶಾಸ್ತ್ರದೊಳಗೆ ಬಹಳ ಮುಂದೆ ಹೋಗಬೇಕು ಅಂತೇನೆ, ಅಲ್ಲಿ ಹೋಗಿ ಅಡ್ಡದಾರಿ ಹಿಡಿದು ಬಿಡ್ತೇನೆ. ಅಂಥ ಉದಾಹರಣೆಗಳು ಬೇಕಾದಷ್ಟವ. ಅವಾಗೇನಾಗ್ತದ, ಹಿಡಿದದ್ದರ ಶಾಸ್ತ್ರ ಮಾಡಿದ್ದರ ಇಂಥ ಕೆಲಸ ಅಂತ ಅಪಪ್ರಚಾರ ಆಗ್ತದೆ ಇಲ್ಲ, ಅಪವಾದಗಳು ಬರ್ತಾವೋ ಇಲ್ಲ. ಇದನ್ನು ಬಿಡಿಸು ಸ್ವಾಮಿ ನೀನು ಅಂತಾರೆ. ಗೊತ್ತಾಗುವುದಿಲ್ಲ ಯಾವ ಮನುಷ್ಯ ಯಾವತ್ತು ಹೇಗೆ ಬದಲಾವಣೆ ಆಗ್ತಾನಂತ ಗೊತ್ತಾಗುವುದಿಲ್ಲ. ಪ್ರಾರಬ್ಧ ಕರ್ಮ ಆಟ ಆಡಿಸ್ತಿರ್ತದ, ನಮಗೆ ತಿಳಿದನೇ ಇಲ್ಲ. ಅರ್ಥ ಆಯ್ತಾ? ನಾವು ನಮ್ಮ ನಿರೀಕ್ಷೆ ಹಂಗಿರುವುದಿಲ್ಲ, ನಮ್ಮ ವಿಚಾರನೂ ಹಂಗಿರುವುದಿಲ್ಲ, ಆ ದಾರಿ ಮಾತ್ರ ಹಂಗೆ ಹೋಗ್ಬಿಡ್ತದೆ. ಯಾಕಂದ್ರೆ ಪ್ರಾರಬ್ಧ ಅಷ್ಟು ಕೆಟ್ಟಿರ್ತದ. ಹೀಗಾಗಿ ಜುಹುರಾಣಂ, ನಮ್ಮನ್ನ ಸಣ್ಣವರನ್ನಾಗಿಸುವಂತಹ ಏನಹ ಈ ಪ್ರಾರಬ್ಧ ಏನಿದೆ, ಈ ಪ್ರಾರಬ್ಧವನ್ನ ಅಸ್ಮತ ನಮ್ಮ ದಸೆಯಿಂದ ಯುಯೋಧಿ ಬಿಡಿಸು. ವಯಂ, ನಾ ನಿಮಗೇನು ಮಾಡ್ತೀವಿ, ಇಂಥ ದೊಡ್ಡ ಉಪಕಾರ ಮಾಡ್ತೀಯಲ್ಲ. ಪ್ರಾರಬ್ಧ, ಕೆಟ್ಟ ಪ್ರಾರಬ್ಧವನ್ನು ಅನುಭವಿಸಬೇಕು ಅಂತ ಅನ್ನೋದಿದ್ದಾಗ ಅದನ್ನು ಅನುಭವಿಸುವುದನ್ನು ಬಿಡಿಸಬೇಕಲ್ಲ. ಇದನ್ನು ಯಾರು ಬಿಡಿಸಕ್ಕೆ ಸಾಧ್ಯ? ಭಗವಂತ ನೀನೊಬ್ಬರೇ ಬಿಡಿಸಲಿಕ್ಕೆ ಸಾಧ್ಯ. ಕರ್ಮ ಬಂಧನದಿಂದ ಮೋಚನೆ ಮಾಡುವ ಭಗವಂತನೇ ಹೊರತು ಕರ್ಮದಿಂದ ಕರ್ಮ ಮೋಚನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾನು ಒಂದು ಕರ್ಮವನ್ನು ಇನ್ನೊಂದು ಕರ್ಮ ಮಾಡಿ ತೊಳ್ಕೊತೀನಿ ಅಂದ್ರೆ ಅದಕ್ಕೆ ಮತ್ತೆ ನೂರು ಕರ್ಮಕ್ಕೆ ಕೆಟ್ಟ ಕರ್ಮಗಳನ್ನು ಮಾಡಿರ್ತೇನೆ. ಆದ್ದರಿಂದ ಕರ್ಮಗಳಿಂದ ಕರ್ಮಗಳನ್ನು ತೊಳಿಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನ ಪ್ರಸಾದ ಬೇಕು. ನಿನ್ನ ಪ್ರಸಾದದಿಂದ ಎಲ್ಲ ಮೋಚನೆ ಆಯಿತು, ಅದಕ್ಕಾಗಿ ನಿನಗೇನು ಕೊಡಲಿಕ್ಕೆ ಸಾಧ್ಯ ಅಲ್ಲ, ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಭೂಯಿಷ್ಠಾಂ, ಭಕ್ತಿ ಜ್ಞಾನಗಳಿಂದಾಗಿ ಕೂಡಿರತಕ್ಕಂತಹ ನಮ ಉಕ್ತಿಂ ವಿಧೇಮ, ನಮಸ್ಕಾರವನ್ನು ಮಾಡ್ತೇವೆ. ಸ್ವಾಮಿ, ಬೇರೆ ಏನೂ ನಿನಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಭಕ್ತಿ ಜ್ಞಾನಾದಿಗಳಿಂದ ಕೂಡಿಕೊಂಡು ನಿಮಗೆ ನಮಸ್ಕಾರವನ್ನು ಮಾಡುತ್ತೇವೆ ಎಂಬುದಾಗಿ ಈ ಉಪನಿಷತ್ತಿನ ಮಂತ್ರದ ಅರ್ಥ ಇದು. ಮತ್ತು ಭಗವಂತನಿಗೆ ಏನು ಕೊಡ್ತೀವಿ ನಾವು? ಅವನು ಮಾವಿನ ಹಣ್ಣು ಕೊಡ್ಲಿಕ್ಕೆ ಹೋದ್ರೆ ಹುಚ್ಚಂತಾನ. ನೀ ಏನು ಮಾವಿನ ಹಣ್ಣು ಕೊಡ್ತೀಯೋ ಅದನ್ನು ಮಾವಿನ ಹಣ್ಣು ನಿರ್ಮಾಣ ಮಾಡಿದವನೇ ನಾನು, ಅದರೊಳಗೆ ಸ್ವಾದ ಇಟ್ಟವನೇ ನಾನು. ಬರೇ ಸ್ವಾದ ಇಟ್ಟದ್ದಲ್ಲ, ನಿನ್ನ ನಾಲಿಗ್ಯಾಗ ನಾ ಆ ಸ್ವಾದವನ್ನು ಸವಿಯೋ ರುಚಿ ಇಟ್ಟವನೂ ನಾನೇ, ಅದನ್ನು ಪಚನ ಮಾಡೋವನು ನಾನೇ.
ಬಂದು ನಾನೇ ರೀ.
ಎಲ್ಲಾನು ನಾನೇ ಮಾಡ್ಲಿಕ್ಕತ್ತಾಗ ನನಗೇನು ಮಾವಿನ ಹಣ್ಣು ಕೊಡ್ತೀನಿ ನೀನು ಅಂತ. ಅವನಿಗೇನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಭಗವಂತನಿಗೆ. ಪ್ರತಿ ಕ್ಷಣಗಳಲ್ಲಿ ಅನಂತ ಉಪಕಾರ ಮಾಡುವ ಮಹಾಸ್ವಾಮಿಗೆ ಏನು ಮಾಡಲಿಕ್ಕೆ ಸಾಧ್ಯ? ಭೂ ಇಷ್ಟಾಂತೆ ನಮ್ಮ ಉಕ್ತಿಂ ವಿಧೇಮ, ಇಷ್ಟೇ ಭಗವಂತನಿಗೆ ನಾವು ಹೇಳತಕ್ಕಂಥದ್ದು. ಇಂತಹ ಶ್ರೇಷ್ಠವಾದ ಉಪನಿಷತ್ತಿನ ಇನ್ನು ಭಾಷ್ಯ ಮತ್ತು ರಾಯರ ಖಂಡಾರ್ಥ ಎರಡು ವಿಚಾರಗಳನ್ನು ಹದಿನಾರನೆಯ ತಾರೀಕು ಮಂಗಳದ ಸಂದರ್ಭದಲ್ಲಿ ತಿಳಿಯುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಇನ್ನು ದ್ವಿತೀಯದಿಂದ ತಲವಕಾರೋಪನಿಷತ್ತಿನ ಪಾಠವನ್ನು ಪ್ರಾರಂಭ ಮಾಡೋಣ. ಸರಿಯಾಗಿ ಒಂಬತ್ತು ಗಂಟೆಗೆ ಪ್ರಾರಂಭವನ್ನು ಮಾಡೋಣ.